ಅಭ್ಯರ್ಥಿಗಳೇ ಯಾವ ಒಂದು ನಾವು ಮೊದಲನೇದಾಗಿ ಏನ್ಕೋಬೇಕಪ್ಪ ಅಂತಂದ್ರ ಸಜಾತಿ ಅಂತಂದ್ರ ಏನು ನಾವು ಸಜಾತಿ ಅಂತಂದ್ರ ಒಂದು ವ್ಯಂಜನಕ್ಕೆ ಇನ್ನೊಂದು ಅಕ್ಷರ ಸೇರಿದ ಅಥವಾ ಇನ್ನೊಂದು ಒಂದು ವ್ಯಂಜನಕ್ಕೆ ಇನ್ನೊಂದು ಬೇರೆ ಒಂದು ಆ ಒಂದು ಜಾತಿಗಳು ಸೇರಿದ ಅಕ್ಷರ ಆಗುವ ಅದು ವಿರುದ್ಧ ಒಂದು ಏನಾಗುತ್ತೆ ಬಿಜಾತಿ ಆಗ ಒಂದು ಅಕ್ಷರಕ್ಕೆ ಅದೇ ಅಕ್ಷರ ಸೇರಿದ ಅದೇನಾಗುತ್ತೆ ಸಜಾತಿ सदा सदा तू मस्त वाले करता भी तू अकेला ना वो जाति आके ना ये यार जो सामेरे अये यार जो वाणिते अये यार जो वक्तलगेरे आओरे येरे अलते मत गिला आ जाति बेरे ये जाती बेरे ఈ వ్యాకరణ జాతి ఒక్క నోడ్ వ్యాకరణ జాతి ఒరడు జాతి అదవీ అంద్ర అదరదే ఒక్క ఇంద్ర జాతి నోడవ ఇొంది జాతి ಒಂದು ಜಾತಿ ಅಸ ಜಾತಿನ ಸೇರಿ ಅದು ಸಜಾತಿ ಯಾವುದು ಈ ಒಂದು ಕನ್ನಡ ವ್ಯಾಕರಣ ಒಂದು ವ್ಯಂಜನಕ್ಕೆ ಅದೇ ಜಾತಿಯ ಅಥವಾ ಅದೇ ಗುಂಪಿಗೆ ಸೇರಿದ ಇನ್ನೊಂದು ವ್ಯಂಜನ ಒತ್ತಕ್ಷರವಾಗಿ ಬರುವುದು ಅಂದರೆ ಒಂದು ಅಕ್ಷರಕ್ಕೆ ಅದೇ ಅಕ್ಷರ ಬಂದಾಗ ಅದೊಂದು ಸಜಾತಿ ಅಧ್ಯಕ್ಷರ